ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಸುಮಾರು ದಿನದಿಂದ ಕಮೆಂಟ್ ಬರ್ತಾ ಇತ್ತು ನನಗೆ, ಪ್ರೆಷರ್ ಫುಟ್ ಥ್ರೆಡ್ ಪೈಪಿಂಗ್ ಮಾಡಕ್ಕೆ ಏನ್ ನಾವು ಯೂಸ್ ಮಾಡ್ತೀವಿ ಪ್ರೆಷರ್ ಫುಟ್, ಅದು ಹಾಕ್ಲೇಬೇಕಾ, ನಾರ್ಮಲ್ ಫುಟ್ ಅಲ್ಲೂ ಮಾಡಬಹುದಾ ಸೊ ಅಂತ ನನ್ನ ಕೇಳಿದ್ರು. ಸೊ ಹಾಗಾಗಿ ಅದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋ ಮಾಡ್ತಾ ಇರೋದು. ಸೊ ಇದೇನ್ ಬ್ಲೌಸ್ ಸ್ಟಿಚ್ ಮಾಡಿದೀನಿ, ಇದ್ರದ್ದು ಆಲ್ರೆಡಿ 40 ಇಂಚು ಎದೆ ಸುತ್ತಳತೆಯ ಡೀಪ್ ನೆಕ್ ಬ್ಲೌಸ್ ಕಟಿಂಗ್ ಅಂತ ಹೇಳ್ಬಿಟ್ಟು ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದೀನಿ. ಯಾರು ನೋಡಿಲ್ಲ ನೋಡಿ ನೋಡಿ ಏನ್ ಕಟಿಂಗ್ ಮಾಡಿದ್ದೆ ಅದ್ರದ ಸ್ಟಿಚಿಂಗ್ ಇದು, ಓಕೆನಾ. ಸೊ ಇದಕ್ಕೆ ನಾನು ಪೈಪಿಂಗ್ ಮಾಡಿಲ್ಲ, ಜಸ್ಟ್ ಏನು ಲೈನಿಂಗ್ ಮೇಲೆ ಮೇನ್ ಫ್ಯಾಬ್ರಿಕ್ ಹಾಕಿ ಸುತ್ತ ನೆಕ್ ಶೇಪ್ ಸ್ಟಿಚ್ ಹಾಕಿ ಇನ್ನೋಟ್ ಮಾಡಿ ಎಡ್ಜ್ ಸ್ಟಿಚ್ ಹಾಕ್ತಿವಲ್ಲ, ಸೊ ಅದನ್ನ ಮಾಡಿದೀನಿ. ಥ್ರೆಡ್ ಪೈಪಿಂಗ್ ಮಾಡ್ಲಿಕ್ಕೆ ಹಾಫ್ ಪ್ರೆಷರ್ ಫುಟ್ ಬೇಕೇ ಬೇಕಾ? ಸೊ ನಾನು ಹೇಳ್ತೀನಿ, ಸುಮಾರು ಜನ ಹೇಳಿರ್ಬೋದು ಪ್ರೆಷರ್ ಫುಟ್ ಅಂದ್ರೆ ನಾರ್ಮಲ್ ಪ್ರೆಷರ್ ಫುಟ್ ಅಲ್ಲಿ ಮಾಡಬಹುದು ಅಂತ. ನನ್ನ ಏನ್ ಎಕ್ಸ್ಪೀರಿಯನ್ಸ್ ಇದೆ ಸೊ ಅದನ್ನ ನಾನು ಹೇಳ್ತೀನಿ. 100% normal blouse normal pressure foot ಅಲ್ಲಿ ಥ್ರೆಡ್ ಪೈಪಿಂಗ್ ಮಾಡಕ್ ಆಗಲ್ಲ, ಏನಕ್ಕೆ ಗೊತ್ತಾ? ಸೊ ಅದನ್ನ ನಾನು ಇವತ್ತು ಎಕ್ಸ್ಪ್ಲೈನ್ ಮಾಡ್ತೀನಿ. ಫುಲ್ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರೋ ನೋಡಿ, ಇದೊಂದು ಒಳ್ಳೆ ಇನ್ಫಾರ್ಮೇಶನ್. ಸೊ ಇದು ಬಂದು ಕಮೆಂಟ್, ತುಂಬಾ ಕಮೆಂಟ್ ಬರ್ತಾ ಇತ್ತು ಇದ್ರ ಬಗ್ಗೆ, ಹಾಗಾಗಿ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ, ಓಕೆನಾ. ಸೆಪ್ಟೆಂಬರ್ 20ನೇ ತಾರೀಕಿಂದ basic online class 8th batch open ಆಗ್ತಾ ಇದೆ ಸೆಪ್ಟೆಂಬರ್ 20ನೇ ತಾರೀಕಿಂದ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಏನೇನು ಹೇಳ್ಕೊಡ್ತೀನಿ ಅಂತ ಸುಮಾರಷ್ಟು ವಿಡಿಯೋಸ್ ಮಾಡಿದೀನಿ. ನಿಮ್ಗೆ ಇನ್ನೂ ಡೀಟೇಲ್ ಆಗಿ ತಿಳ್ಕೊಬೇಕು ಅಂತ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಬೇಸಿಕ್ ಆನ್ಲೈನ್ ಕ್ಲಾಸ್ ಇನ್ಫಾರ್ಮೇಶನ್ ಬೇಕು ಅಂತ ನೀವು ವಾಟ್ಸ್ಆಪ್ ಮಾಡಿದ್ರೆ ಸೊ ಅಲ್ಲೂ ಕೂಡ ವಿಡಿಯೋ ಕಳಿಸ್ಕೊಡ್ತೀನಿ. ಇದು ಬಂದು 3 ತಿಂಗಳು ಕೋರ್ಸ್ ಆಗಿರುತ್ತೆ. 3 ತಿಂಗಳು ಕೋರ್ಸ್ಗೆ 2000 ರೂಪಾಯಿ. ಬೇಸಿಕ್ ಆನ್ಲೈನ್ ಕ್ಲಾಸ್ ಏನಿದೆ 3 ತಿಂಗಳು ಕೋರ್ಸ್ ಕಂಪ್ಲೀಟ್ 3 ತಿಂಗಳು ಕೋರ್ಸ್ಗೆ 2000 ರೂಪಾಯಿ. ಸೊ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇರೋರು ಪೇ ಮಾಡಿ ಜಾಯಿನ್ ಆಗ್ಬೋದು. 20ನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೊ ಬನ್ನಿ ಇವಾಗ ನಮ್ಮ ಟಾಪಿಕ್ ಶುರು ಮಾಡೋಣ. ನಾರ್ಮಲ್ ಫೂಟ್ ಅಲ್ಲಿ ಮಾಡಕ್ ಆಗಲ್ಲ, ಓಕೆನಾ. ನಾನು ನಿಮ್ ಮುಂದೆನೆ ಮಾಡಿ ತೋರ್ಸ್ಬಿಡ್ತೀನಿ ಆಗುತ್ತಾ ಇಲ್ವಾ. ಏನಂದ್ರೆ ನಿಮ್ಗೂ ಒಂದು ಕ್ಲಾರಿಟಿ ಬೇಕಲ್ವಾ, ಏನ್ ಪ್ರಾಬ್ಲಮ್ ಆಗುತ್ತೆ, ಸೊ ಅದನ್ನ ಹೇಳ್ಕೊಡ್ಬೇಕಲ್ವಾ. ಸೊ ಅದನ್ನ ಇವತ್ತು ನಾನು ಹೇಳ್ಕೊಡ್ತೀನಿ ನೋಡಿ. ಇದು ನಾರ್ಮಲ್ ಕ್ರಾಸ್ ಪೀಸ್ ನಾವು ನಾರ್ಮಲ್ ಪೈಪಿಂಗ್ ಮಾಡಕ್ಕೆ ಏನು ಕ್ರಾಸ್ ಪೀಸ್ ಕಟ್ ಮಾಡ್ಕೊಂಡು ಜಾಯಿಂಟ್ ಮಾಡ್ಕೊಳ್ತೀವಿ, ಸೊ ಆ ರೀತಿ ನಾನು ಇದನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಪೈಪಿಂಗ್ ನಾರ್ಮಲ್ ಪೈಪಿಂಗ್ ಆಗ್ಲಿ ಥ್ರೆಡ್ ಪೈಪಿಂಗ್ ಆಗ್ಲಿ ಯಾವುದೇ ಆಗ್ಲಿ ಕ್ರಾಸ್ ಕಟಿಂಗ್ ಅಲ್ಲೇ ಮಾಡ್ಕೊಳ್ಬೇಕು, ಓಕೆನಾ. ಸೊ ಈಗ ಇದರಲ್ಲಿ ನಾವು ಫಸ್ಟ್ ಒಂದು ಸೈಡ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು. ಒಂದ್ ಸೈಡ್ ಒಂದ್ ಸೈಡ್ ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು ಥ್ರೆಡ್ ಪೈಪಿಂಗ್ ನ ಮಾಡ್ಕೊಳಕ್ ಮುಂಚೆ, ಓಕೆನಾ? ಸೊ ಯಾವುದೇ ಫೂಟ್ ಆಗ್ಲಿ, ಸೊ ಈ ರೀತಿ ಮಾಡ್ಕೊಂಡು ಥ್ರೆಡ್ ಇದನ್ನ ಈಗ ನಾವು ಈ ರೀತಿ ಇಟ್ಕೊಂಡು ಇದನ್ನ ಈ ರೀತಿ ಫೋಲ್ಡ್ ಮಾಡ್ಬೇಕು. ಸೊ ಇಲ್ಲೇನ್ ಫಿನಿಶ್ ಮಾಡಿದೀವಿ, ಸೊ ಅದಕ್ಕಿನ್ನ ಈ ಫ್ಯಾಬ್ರಿಕ್ ಏನಿದೆ ಆಚೆ ಬರಬಾರ್ದು, ಒಳಗಡೆನೆ ಇರ್ಬೇಕು. ನೋಡಿ, ಈಗ ನಾನು ನಾರ್ಮಲ್ ಫೂಟೇ ಇಟ್ಟಿದ್ದೀನಿ, ಓಕೆನಾ? ನಾನು ಚೇಂಜ್ ಮಾಡಿಲ್ಲ, ನಾರ್ಮಲ್ ಫೂಟೇ ಇದೆ. ನೋಡಿ, ನಾರ್ಮಲ್ ಫೂಟೇ ಇದೆ. ನೋಡಿ, ಈ ರೀತಿ ಹಾಕೊಳ್ಳಿ. ಇದಕ್ಕಿನ್ನ ಈ ಫ್ಯಾಬ್ರಿಕ್ ಇದಕ್ಕಿನ್ನ ಆಚೆ ಬರಬಾರ್ದು, ಅದ್ರೊಳಗಡೆನೆ ಇರ್ಬೇಕು. ಫೋಲ್ಡ್ ಮಾಡಿ ನಾರ್ಮಲ್ ಫುಟಲ್ಲಿ ಮಾಡಕ್ಕಾಗತ್ತಾ? ಮಾಡಿದ್ರೆ ಏನ್ ಪ್ರಾಬ್ಲಮ್ ಆಗುತ್ತೆ ಅದನ್ನು ತೋರಿಸ್ತೀನಿ. ನೋಡಿ, ನಾರ್ಮಲ್ ಫುಟಲ್ಲಿ ನಾನು ಮಾಡಿದ್ದೀನಿ. ಸೊ ಇಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ, ಇಲ್ಲಿ ಒಂದ್ ತರ ಕರೆಕ್ಟ್ ಬಂದಿದೆ. ಇಲ್ಲಿ ಬರ್ತಾ ಬರ್ತಾ ಏನಾಯ್ತು, ಈ ಥ್ರೆಡ್ ಮೇಲೆ ಸ್ಟಿಚಿಂಗ್ ಬಂತು, ಥ್ರೆಡ್ ಮೇಲೆ ಬಂತು ಸ್ಟಿಚಿಂಗು, ಓಕೆನಾ? ಸೊ ಈ ಪ್ರಾಬ್ಲಮ್ ಆಗುತ್ತೆ. ನೀವು ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ನಿಧಾನಕ್ಕೆ ಒಂದೊಂದೇ ನೀಡ್ಲು ಇಳಿಸ್ಕೊಂಡು ಸ್ಟಿಚ್ ಮಾಡ್ಬೇಕು. ಆ ರೀತಿ ಮಾಡಿದ್ರು ಪರ್ಫೆಕ್ಟ್ ಆಗಿ ಬರುತ್ತಾ? ಖಂಡಿತ ಪರ್ಫೆಕ್ಟ್ ಆಗಿ ಬರಲ್ಲ. ನೋಡಿ, ಕಾಣಿಸ್ತಿದ್ಯಾ ಸ್ಟಿಚಿಂಗ್ ಹೇಗ್ ಬಂದಿದೆ ಅಂತ? ಇಲ್ಲಿ ನೋಡಿ, ಇಲ್ಲಿ ಓಕೆ, ಸ್ಟಾರ್ಟಿಂಗ್ ಅಲ್ಲಿ ಬರ್ತಾ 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 ಏನಾಯ್ತು, ಇದು ಥ್ರೆಡ್ ಮೇಲೆ ಬಂತು. ಸೊ ಈ ರೀತಿ ಬರಬಾರ್ದು, ಥ್ರೆಡ್ ಪೈಪಿಂಗ್ ಈ ರೀತಿ ಬಂದ್ರೆ ಸೊ ಹೆಂಗ್ ಕಾಣುತ್ತಿದ್ದು, ಥ್ರೆಡ್ ಪೈಪಿಂಗ್ ಅಂತಾನೆ ಕಾಣಲ್ಲ. ಇನ್ನೂ ಫುಲ್ ಲಾಂಗ್ ಆಗಿ ಹೋಗ್ತಾ ಹೋಗ್ತಾ ಅದು ಇನ್ನೂ ಅಧ್ವಾನನೇ, ಅದು ಕರೆಕ್ಟ್ ಆಗಿ ಬರುತ್ತೆ ಅನ್ನೋ ಇದಿಲ್ಲ. ಸೊ ಫಿನಿಶಿಂಗ್ ನೀಟಾಗಿ ಬರಲ್ಲ. ಸೊ ಇದು ರಾಂಗ್. ಈಗ ಇದನ್ನ ನಾನು ಓಪನ್ ಮಾಡ್ತೀನಿ. ಏನಕ್ಕಂದ್ರೆ ನಿಮ್ಗೆ ನಾರ್ಮಲ್ ಫೂಟ್ ಅಲ್ಲಿ ಥ್ರೆಡ್ ಪೈಪಿಂಗ್ ಬರಲ್ಲ. ತುಂಬಾ ಪೇಷನ್ಸ್ ಇಂದ ಮಾಡ್ಬೇಕು. ಏನಿಲ್ಲ ಅಂದ್ರೆ minimum half an hour invest ಆಗುತ್ತೆ. ಸೊ ಅದ್ರಲ್ಲಿ ನಿಮ್ಗೆ ಎಕ್ಸಾಕ್ಟ್ ಆಗಿ ಪರ್ಫೆಕ್ಟ್ ಆಗಿ ಈವನ್ ಆಗಿ ಎಲ್ಲಾ ಕಡೆ ಬರುತ್ತೆ ಅಂತ ನಾನು ಹೇಳಲ್ಲ, ಓಕೆನಾ? ನೀವು ಹಾಫ್ ಟೆನ್ಷನ್ ಯೂಸ್ ಮಾಡ್ಲೇಬೇಕು, ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ, ಮತ್ತೆ ಕೆಲಸ ಏನಿದೆ ಅದು ಬೇಗ ಆಗುತ್ತೆ. ಇದನ್ನ ನಾನು ಓಪನ್ ಮಾಡ್ಕೊಂಡೆ. ಈಗ ನಾನು ಇದು ಪ್ರೆಷರ್ ಫುಟ್ ಬದಲಾಯಿಸ್ತೀನಿ.
ಸೊ ಇದು ನೋಡಿ ಹಾಫ್ ಟೆನ್ಷನ್. ಸೊ ಈ ರೀತಿ ಇರುತ್ತೆ. ಇದ್ರಲ್ಲಿ ರೈಟ್ ಟು ಲೆಫ್ಟ್ ಎರಡೂ ಬರುತ್ತೆ. ನಿಮ್ಗೆ ಯಾವ್ದು ಈಸಿ ಆಗುತ್ತೋ ಅದನ್ನ ತಗೊಳ್ಬೋದು. ಸೊ ಇಲ್ಲಿ ನಾನು ರೈಟ್ ತಗೊಂಡಿದ್ದೀನಿ. ಈ ತರ ನೀಡ್ಲು ಒಳಗಿಳಿಸಿ ಇದನ್ನ ಟೈಟ್ ಮಾಡ್ಕೊಳ್ಬೇಕು. ಇದನ್ನ ನೋಡಿ ನಾನು ಇವಾಗ ಟೈಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನೋಡಿ, ಇವಾಗ ನೋಡಿ ನಾನೆಲ್ಲ ಓಪನ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ರೈಟ್ ಸೈಡ್ ಪ್ರೆಷರ್ ಫುಟ್ ಹಾಕಿದ್ದೀನಿ, ಓಕೆನಾ? ರೈಟ್ ಸೈಡ್ ಪ್ರೆಷರ್ ಫುಟ್ ಹಾಕಿದಾಗ ನಾವು ಈ ರೀತಿ ತಗೊಳ್ಬೇಕು. ನೋಡಿ, ಸೇಮ್ ಅವಾಗ್ಲೇ ನಾನು ಏನ್ ಫೋಲ್ಡಿಂಗ್ ಹೇಳ್ಕೊಟ್ಟೆ ಸೇಮ್ ಅದೇ ತರನೇ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಫೋಲ್ಡಿಂಗ್ ಮಾಡ್ಕೊಂಡು ನೋಡಿ, ಸ್ವಲ್ಪ ಥ್ರೆಡ್ ಆಚೆ ಇದ್ರೆ ಒಳ್ಳೇದು. ನೋಡಿ ಹೇಗ್ ಬರ್ತಾ ಇದೆ. ನಾನು ಅದಕ್ಕೆ ಝೂಮ್ ಮಾಡಿ ತೋರಿಸ್ತಾ ಇರೋದು, ನಿಮಗೆ ಗೊತ್ತಾಗ್ಲಿ ಸ್ಟಿಚಿಂಗ್ ಹೇಗ್ ಬರುತ್ತೆ ಅಂತ. ಸೊ ಈ ಕಚ್ಚಾ ಇದು ಫಿನಿಶಿಂಗ್ ಏನಿದೆ ಆಚೆ ಹೋಗ್ಬಾರ್ದು. ನೋಡಿ ಇದು ಇನ್ಸೈಡ್ ಅಂದ್ರೆ ನಾವು ಟಾಪ್ ಇಟ್ಕೊಂಡು ಸ್ಟಿಚ್ ಮಾಡ್ತಿದೀವಲ್ಲ ಆ ಸೈಡು. ಸೊ ಇನ್ಸೈಡ್ ನೋಡಿ ಫಿನಿಶಿಂಗ್ ಈ ರೀತಿ ಬರುತ್ತೆ. ಸೊ ಈ ರೀತಿ ಒಂದೇ ತರ ಅದು ಬರ್ಬೇಕು. ಸೊ ಫುಲ್ ಫಿನಿಶಿಂಗ್ ಆದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ, ನೀಟಾಗಿ ಬಂದಿರುತ್ತೆ. ನೋಡಿ ಎಲ್ಲೂ ಥ್ರೆಡ್ ಮೇಲೆ ಪೈಪಿಂಗ್ ಹೋಗ್ತಾ ಇಲ್ಲ, ಮತ್ತೆ ಒಂದೇ ಈವನ್ ಆಗಿ ಬರ್ತಾ ಇದೆ.
ನೋಡಿ, ಈ ಸೈಡ್ ನೋಡಿ, ನೀಟಾಗಿ ಥ್ರೆಡ್ ಪೈಪಿಂಗ್ ಹೇಗಿದೆ ಹಾಗೆ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ನಾವೇನು ನಾರ್ಮಲ್ ಫುಟ್ ಅಲ್ಲಿ ಮಾಡಿದ್ವಿ, ಅಲ್ಲಿ ಥ್ರೆಡ್ ಮೇಲೆ ಬಂದ್ಬಿಡ್ತು. ಇನ್ನು ಒಂದ್ ಸ್ವಲ್ಪ ದೂರ, ಒಂದಷ್ಟು ದೂರ ಸ್ಟಿಚ್ ಮಾಡಿದ್ದೆ ಅಷ್ಟೇ, ಥ್ರೆಡ್ ಮೇಲೆ ಬಂದ್ಬಿಡ್ತು. ಸೊ ನನ್ನ ಪ್ರಕಾರ ನಾರ್ಮಲ್ ಫುಟ್ ಏನಿದೆ ಇದರಲ್ಲಿ ಪೈಪಿಂಗ್ ಮಾಡಕ್ಕಾಗಲ್ಲ, ಓಕೆನಾ? ಸೊ ಈ ರೀತಿ ಹಾಫ್ ಟೆನ್ಷನ್ ಯೂಸ್ ಮಾಡಿ, ಲೆಫ್ಟ್ ಆರ್ ರೈಟ್ ಯಾವ್ದಾದ್ರು ತಗೊಳ್ಳಿ. ನನ್ನ ಹತ್ರ ರೈಟ್ ಇತ್ತು, ಲೆಫ್ಟ್ ಸಿಗುತ್ತೆ. ನಿಮ್ಗೆ ಯಾವ್ದು ಅನುಕೂಲ ಆ ತರ ಮಾಡ್ಕೊಳ್ಬೋದು. ಎರಡರಲ್ಲಿ ಯಾವ ಟೆನ್ಷನ್ ಆದ್ರೂ ಯೂಸ್ ಮಾಡ್ಬೋದು. ಪ್ರೆಷರ್ ಫುಟ್ನ ಯೂಸ್ ಮಾಡ್ಲೇಬೇಕು, ಓಕೆನಾ? ಸೊ ಇದಾದ್ಮೇಲೆ ಇನ್ನೊಂದು ನನಗೆ ಇದೇ ವಿಡಿಯೋದಲ್ಲಿ ಕಮೆಂಟ್ ಬರುವಂತದ್ದು, ನಾರ್ಮಲ್ ನೀವು ಪವರ್ ಮಿಷಿನ್ ಅಲ್ಲಿ ತೋರಿಸಿದ್ರಿ, ನಾರ್ಮಲ್ ಮಷಿನ್ ಏನಿದೆ ಆ ಮಷಿನ್ ಅಲ್ಲಿ ನಾವು ಥ್ರೆಡ್ ಪೈಪಿಂಗ್ ಮಾಡಕ್ಕಾಗಲ್ಲ. ಸೊ ಈಗ ನಾರ್ಮಲ್ ಅಂತ ಅಂದ್ರೆ ತುಳಿಯೋ ಮಿಷಿನ್ ಎಲ್ಲಾರ ಮನೆಯಲ್ಲೂ ಇರುತ್ತೆ. ಇವಾಗೆಲ್ಲ ಕಾಮನ್ ಆಗಿ ಏನಾದ್ರೂ ಒಂಚೂರು ಆಲ್ಟ್ರೇಷನ್ ಇದ್ರೆ ಮಾಡ್ಕೊಳ್ಳೋಣ, ಹರಿದೋಗಿರೋದಿದ್ರೆ ಮಾಡ್ಕೊಳ್ಳೋಣ ಅಂತ ಈಗ ಎಲ್ರು ಮನೆಯಲ್ಲಿ ಒಂದೊಂದ್ ಮಿಷಿನ್ ಇಟ್ಕೊಳ್ತಾರೆ. ಅವ್ರು ಟೈಲರಿಂಗ್ ಕಲೀಲಿಲ್ಲ ಅಂದ್ರೂ ಒಂದಿಷ್ಟು ದೂರ ಸ್ಟಿಚ್ ಹಾಕೊಳ್ಳೋಣ, ನಮ್ ಬಟ್ಟೆ ನಾವು ಹೊಲ್ಕೊಳ್ಳೋಣ ಅಂದ್ರೆ ಆಲ್ಟ್ರೇಷನ್ ಮಾಡೋಕ್ಕಾದ್ರೂ ಒಂದ್ ಮಿಷಿನ್ ಇಟ್ಕೊಂಡಿರ್ತಾರೆ. ಸೊ ಅಂತ ಮಿಷಿನ್ ಇಟ್ಕೊಂಡು ಶಾಪ್ ಅಲ್ಲಿ ಇವತ್ತು ಬ್ಲೌಸ್ ಹೊಲಿಯೋರು ಇದಾರೆ, ಮನೆಯಲ್ಲೇ ಕುತ್ಕೊಂಡು ಬ್ಲೌಸ್ ಹೊಲ್ಕೊಡೋಂಥವ್ರು ಇದಾರೆ. ಸೊ ಅಂತ ಮಿಷಿನ್ ಅಲ್ಲಿ ಥ್ರೆಡ್ ಪೈಪಿಂಗ್ ಮಾಡಬಹುದಾ, ಓಕೆನಾ? ಸೊ ಈ ಕ್ವಶನ್ಗೆ ಆನ್ಸರ್ ಕೊಡ್ತೀನಿ.
ನೋಡಿ, ಇವಾಗ ನಾನೇ ಒಂದು ವಿಡಿಯೋ ಹಾಕಿದ್ದೀನಿ, ಒಂದ್ ಇಯರ್ ಆಯ್ತು ಅನ್ಸುತ್ತೆ. ನಾರ್ಮಲ್ ಮಷೀನ್ ಅಲ್ಲಿ ನಾನು ಥ್ರೆಡ್ ಪೈಪಿಂಗ್ ಮಾಡಿ ತೋರಿಸಿದ್ದೀನಿ. ನಾರ್ಮಲ್ ಮಿಷಿನ್ ಅಂದ್ರೆ ತುಳಿಯೋ ಮಿಷಿನ್ ಅಲ್ಲಿ, ನನ್ನ ಹತ್ರ ಇದೆ ಆ ಮಿಷಿನ್, ಆ ಮಿಷಿನ್ ಅಲ್ಲಿ ಥ್ರೆಡ್ ಪೈಪಿಂಗ್ ಮಾಡಿ ತೋರಿಸಿದ್ದೀನಿ ನಾನು ಅದನ್ನ. ಸೊ ಹೇಗೆ, ಸೊ ಇದು ಈ ಪ್ರೆಷರ್ ಫುಟ್ ಏನಿದೆ, ಈ ಮಿಷಿನ್ ಅಲ್ಲಿ ಏನ್ ಪ್ರೆಷರ್ ಫುಟ್ ಇದೆ, ಈ ಫುಟ್ ಈ ಮಿಷಿನ್ ಮಾತ್ರ ಹಾಕಕ್ಕಾಗತ್ತೆ. ನಾರ್ಮಲ್ ತುಳಿತೀವಲ್ಲ ಆ ಮಿಷಿನ್ ಹಾಕಕ್ಕಾಗಲ್ಲ, ಓಕೆನಾ? ಸೊ ನೋಡಿ ಇಲ್ಲಿದೆ, ನಾ ಈ ಪ್ರೆಷರ್ ಫುಟ್ ಬಿಚ್ಚಿ ನಾನು ನಿಮ್ಗೆ ಪಕ್ಕ ಪಕ್ಕ ಹಿಡಿದು ತೋರಿಸ್ತೀನಿ ಇದ್ರ ಬಗ್ಗೆ. ನೋಡಿ, ಇದು ಏನು ತುಳಿಯೋ ಮಿಷಿನ್ ಬರುತ್ತಲ್ಲ, ಆ ಮಿಷಿನ್ಗೆ ಹಾಕುವಂತಹ pressure foot, same half pressure foot. ಇದು ಈ ತರ ಪವರ್ ಮಿಷಿನ್ ಹಾಕುವಂತ ಪ್ರೆಷರ್ ಫುಟ್. ನೋಡಿ, ಎರಡಕ್ಕೂ ನೀವು ಸೈಜ್ ನೋಡ್ಬೋದು. ನೋಡಿ, ಎರಡು ಪಕ್ಕ ಪಕ್ಕ ಇಟ್ಟಿದ್ದೀನಿ, ನಿಮಗೆ ಸೈಜ್ ಗೊತ್ತಾಗತ್ತೆ. ಇದು ಸಣ್ಣ ಮಿಷಿನ್ಗೆ ಹಾಕೋ ಪ್ರೆಷರ್ ಫುಟ್, ಓಕೆನಾ? ಇದು ಈ ಪವರ್ ಮಿಷಿನ್ ಹಾಕಿ, ಇಷ್ಟೊತ್ತು ನಾನು ನಿಮ್ಗೆ ಏನ್ ಥ್ರೆಡ್ ಪೈಪಿಂಗ್ ಮಾಡಿ ತೋರಿಸ್ದೆ ಆ ಮಿಷಿನ್ಗೆ ಹಾಕೋ ಪ್ರೆಷರ್ ಫುಟ್, ಇದು ಸಣ್ಣ ಮಿಷಿನ್ಗೆ ಹಾಕೋ ಪ್ರೆಷರ್ ಫುಟ್, ಹಾಫ್ ಟೆನ್ಷನ್, ಓಕೆನಾ? ಸೊ ಇದನ್ನ ನಾನು 1 ಇಯರ್ ಬ್ಯಾಕ್ ಇದರಲ್ಲಿ ನಾನು ಥ್ರೆಡ್ ಪೈಪಿಂಗ್ ಮಾಡಿ ಕೂಡ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಚಾನಲ್ ಚೆಕ್ ಮಾಡಿದ್ರೆ ನಿಮ್ಗೆ ಸಿಕ್ಕತ್ತೆ, ಮಾಡಿ ತೋರಿಸಿದ್ದೀನಿ. ಇದರಲ್ಲಿ ನಾವು ಥ್ರೆಡ್ ಪೈಪಿಂಗ್ ಮಾಡ್ಬೋದು ಅಂತ, ಓಕೆನಾ? ಬಟ್ ನನ್ಗಲ್ಲಿ ಕಮೆಂಟ್ ಬಂತು, ಈ ತರ ಪ್ರೆಷರ್ ಫುಟ್ ನಮ್ಗೆ ಸಿಗ್ತಾ ಇಲ್ಲ ಅಂತ. ಸೊ ಆ ಕಮೆಂಟ್ ಬೇಸಿಸ್ ಮೇಲೆ ನಾನು ಸರೌಂಡಿಂಗ್ ಅಲ್ಲಿ ಹೋಗಿ ಸರ್ಚ್ ಮಾಡಿದೆ, ಈ ರೀತಿ ಪ್ರೆಷರ್ ಫುಟ್ ಸಿಗ್ತಾ ಇಲ್ವಾ ಅಂತ. ಸುಮಾರು ಜನ ಕೇಳಿದೆ, ಸುಮಾರು ಶಾಪಲ್ಲಿ ವಿಚಾರಿಸಿದೆ, ನಿಯರ್ ಬೈ, ತುಂಬಾ ದೂರ ಹೋಗಿಲ್ಲ, ನಿಯರ್ ಬೈ ಏನಿದೆ ನಾನು ಅಲ್ಲಿ ವಿಚಾರಿಸಿದೆ. ಸೊ ಆವಾಗ ಇಲ್ಲ ಅಂತಾನೆ ನನ್ಗೆ ಆನ್ಸರ್ ಬಂದಿದ್ದು. ಬಟ್ ಇದು ಸುಮಾರು ವರ್ಷ ಆಯ್ತು ನಾನು ಈ ಪ್ರೆಷರ್ ಫುಟ್ ತಗೊಂಡು, ಓಕೆನಾ? ಸೊ ಆವಾಗ್ಲೂ ಏನು ಈಸಿಲಿ ನನಗೆ ಸಿಕ್ಕಿಲ್ಲ, ಸುಮಾರು ಸರ್ಚ್ ಮಾಡಿ ಹುಡುಕಿ ಸಿಕ್ಕಿದ್ದು. ನಿಯರ್ ಬೈ ನಾನು ಏನಿದೀನಿ ಅಲ್ಲಿ ನಿಯರ್ ಬೈ ಸಿಕ್ಕಿಲ್ಲ, ನಾನು ಸ್ವಲ್ಪ ದೂರ ಹೋಗಿ ನನಗೆ ಬೇಕೇ ಬೇಕು ಈ ಪ್ರೆಷರ್ ಫುಟ್ ಅಂತ ಹುಡುಕಿ ತಗೊಂಡಿದ್ದೆ. ಯಾಕಂದ್ರೆ ನನ್ಗೆ ಅವಾಗ ಈ ತರ ನನ್ನ ಹತ್ರ ಈ ಮಿಷಿನ್ ಇರ್ಲಿಲ್ಲ, ತುಳಿಯೋ ಮಿಷಿನೇ ಇದ್ದಿದ್ದು. ಆ ಮಿಷಿನಲ್ಲೇ ನಾನು ಮಾಡ್ಬೇಕಿತ್ತು, ಥ್ರೆಡ್ ಪೈಪಿಂಗ್ ಮಾಡ್ಲೇಬೇಕಿತ್ತು. ಸೊ ಅವಾಗ ಹೋಗಿ ತಗೊಂಡಿದ್ದು. ಬಟ್ ಇವಾಗ ಇಲ್ಲ ಅಂತಾನೆ ಅಂದ್ರು. ಬಟ್ ಇಲ್ಲ ಅಂದ್ರೆ ಇಲ್ಲ ಅಂತ ಅಲ್ಲ. ಸೊ ಇದನ್ನೇ ಬೆಂಗಳೂರು ಸರೌಂಡಿಂಗ್ ಅಲ್ಲಿ ಯಾರಿದ್ದೀರಾ, ಸೊ ಮಾರ್ಕೆಟ್, ಚಿಕ್ಕಪೇಟೆ ಮಾರ್ಕೆಟ್, ಅಥವಾ ನಿಮ್ಮ ಏನು ನೀವಿದ್ದೀರಾ, ನೀವು ಎಲ್ಲಿ ಬೇರೆ ಕಡೆ ಹೊರಗಡೆ ಇರ್ಬೋದು, ಅಲ್ಲಿಯ ಯಾವ್ದಾದ್ರು ಒಂದು ದೊಡ್ಡ ಮಾರ್ಕೆಟ್ ಇರುತ್ತಲ್ಲ, ನಿಮ್ ಸರೌಂಡಿಂಗ್ ಅಲ್ಲಿ ಯಾವ್ದಾದ್ರು ಒಂದು ದೊಡ್ಡ ಮಾರ್ಕೆಟ್ ಇರುತ್ತಲ್ಲ, ಸೊ ಅಂತ ಜಾಗದಲ್ಲೂ ಹೋಗಿ ಹುಡುಕಿ ಸಿಗುತ್ತೆ, ಓಕೆನಾ? ಅಂದ್ರೆ ಸುಮಾರು ಒಂದು 10-15 ವರ್ಷದಿಂದ ಶಾಪ್ ಇಟ್ಟಿರ್ತಾರಲ್ಲ, ಅಂತವ್ರ ಹತ್ರ ಎಲ್ಲ ಖಂಡಿತ ಇದು ಸಿಗುತ್ತೆ. ನೋಡಿ, ಡಿಫ್ರೆನ್ಸ್ ನೋಡ್ಕೊಳ್ಳಿ, ಬಟ್ ಸ್ವಲ್ಪ ಸರ್ಚ್ ಮಾಡ್ಬೇಕು, ಸಿಕ್ಕುತ್ತೆ. ಡಿಫ್ರೆನ್ಸ್ ನೋಡ್ಕೊಳ್ಳಿ. ಇದ್ರಲ್ಲೂ ಅಷ್ಟೇ ರೈಟ್ ಟು ಲೆಫ್ಟ್ ಎರಡು ಬರುತ್ತೆ, ನನ್ನ ಹತ್ರ ಎರಡು ಇತ್ತು. ಸೊ ಒಂದು ಮಿಸ್ ಆಗಿದೆ, ಇದೊಂದು ಉಳ್ಕೊಂಡಿದೆ. ಸೊ ಇದು ಪವರ್ ಮಿಷಿನ್ದು, ಇದು ಸಣ್ಣ ಮಿಷಿನ್ದು. ಸೈಜ್ ನೋಡಿ ನಿಮಗೆ ಗೊತ್ತಾಗುತ್ತೆ, ಓಕೆನಾ? ಸೊ ಇದು ಪ್ರೆಷರ್ ಫುಟ್ ಬಗ್ಗೆ ಇನ್ಫಾರ್ಮೇಶನ್. ನೆಕ್ಸ್ಟ್ ಈಗ ಮೇಡಮ್, ಇವಾಗ ನಮ್ಮ ಹತ್ರ ಟೆನ್ಷನ್ ಸಿಕ್ಕಿಲ್ಲ, ಸೊ ಇವಾಗ ನಾವು ಥ್ರೆಡ್ ಪೈಪಿಂಗ್ ಮಾಡಂಗಿಲ್ವಾ, ಮಾಡಕ್ಕಾಗಲ್ವಾ, ನಾವೇನ್ ಮಾಡೋದು, ನಮ್ಗೆ ಏನ್ ರೂಟು? ಸೊ ಅಂಥವ್ರಿಗೆ ಒಂದು ದಾರಿ ಹೇಳ್ಕೊಡ್ತೀನಿ, ಮಾಡ್ಬೋದು. ಇದೇನ್ ತುಂಬಾ ಕಷ್ಟದ ದಾರಿ ಅಲ್ಲ, ಒಂದು ಐಡಿಯಾ ಕೊಡ್ತೀನಿ. ಕೆಲವ್ರಿಗೆಲ್ಲರಿಗೂ ಗೊತ್ತಿರುತ್ತೆ, ಸೊ ಕೆಲವರು ಗೊತ್ತಿಲ್ದಿರೋರು ಯೂಸ್ ಆಗುತ್ತೆ ಅಂತ ಐಡಿಯಾ ಕೊಡ್ತಾ ಇದೀನಿ. ಸೊ ನೋಡಿ, ಥ್ರೆಡ್ ಪೈಪಿಂಗು ರೆಡಿ ಪೈಪಿಂಗ್ ಸಿಕ್ಕುತ್ತೆ, ಎಲ್ಲಾ ಕಡೆನೂ ಸಿಗುತ್ತೆ ರೆಡಿ ಪೈಪಿಂಗ್, ಓಕೆನಾ? ಸೊ ಇದು ಈ ತರ ನಾವು ಥ್ರೆಡ್ ಪೈಪಿಂಗು ನಾವೇ ರೆಡಿ ಮಾಡ್ಕೊಬೇಕು ಅಥವಾ ಈ ತರ ನಾವೇ ರೆಡಿ ಮಾಡ್ಕೊಬೇಕಂದ್ರೆ 100% ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ತಾ ಇರೋದು half tension half pressure foot ಬೇಕೇ ಬೇಕು. ಅದರ್ವೈಸ್ ನೀಟಾಗಿ ನೀವೇನೇ ಟ್ರಿಕ್ಸ್ ಉಪಯೋಗಿಸ್ ಮಾಡ್ತೀನಿ ಅಂತ ಅಂದ್ರೂ ನಿಮ್ಗೆ ಕೆಲಸ ಪರ್ಫೆಕ್ಟ್ ಬರಲ್ಲ, ಓಕೆನಾ? ನಮ್ಮ ಟೈಲರಿಂಗ್ ಕೆಲಸದಲ್ಲಿ ಕೆಲಸ ಪರ್ಫೆಕ್ಟ್ ಆಗಿರ್ಬೇಕು, ಅವಾಗ ಮಾತ್ರ ಕಸ್ಟಮರ್ಸ್ ರಿಪೀಟ್ ಆಗೋದು. ಒಂದ್ಸರಿ ಬಂದಿರ್ತಾರೆ, ಅವಾಗ ನಿಮ್ ಕೆಲಸ ಸರಿ ಇಲ್ಲ ಅಂದ್ರೆ ಅವರು ರಿಪೀಟ್ ಆಗಲ್ಲ ನಿಮ್ಮ ಹತ್ರ. ಸೊ ರಿಪೀಟ್ ಆಗ್ಬೇಕು ಅಂದ್ರೆ ನಮ್ ಕೆಲಸ ಚೆನ್ನಾಗಿರ್ಬೇಕು. ಸೊ ಈ ರೀತಿ ರೆಡಿ ಪೈಪಿಂಗ್ ಸಿಗುತ್ತೆ. ಸೊ ಈ ರೆಡಿ ಪೈಪಿಂಗ್ ನ ನೀವು ಹಾಕೋಕೆ ನಾರ್ಮಲ್ ಪ್ರೆಷರ್ ಫುಟ್ ಇದ್ರೆ ಸಾಕು. So normal pressure foot use ಮಾಡಿ ಈ ಪೈಪಿಂಗ್ ನ ನಾವು ಅಟ್ಯಾಚ್ ಮಾಡ್ಕೊಳ್ಬೋದು, ಓಕೆನಾ? ಥ್ರೆಡ್ ಪೈಪಿಂಗು ನೀವು ಮಾಡ್ಬೋದು, ಬಟ್ ದಾರಿ ಬೇರೆ ಅಷ್ಟೇ. ರೆಡಿಮೇಡ್ ಥ್ರೆಡ್ ಪೈಪಿಂಗ್ ನ ತಗೊಳ್ಳಿ, ಓಕೆನಾ? ಸೊ ಇವಾಗ ನಾವು ಮಾಡ್ತೀವಿ ಅಂತ ಅಂದ್ರೂ, ನಾವು ಇವಾಗ ಕಾಂಟ್ರಾಸ್ಟ್ ಅಲ್ಲಿ ಮಾಡ್ತೀವಿ ಅಂದ್ರೂ ಕಾಂಟ್ರಾಸ್ಟ್ ನೀವು ಬಟ್ಟೆ ತರಬೇಕು. ಥ್ರೆಡ್ ಪೈಪಿಂಗ್ ಮಾಡ್ತಿದೀವಿ ಅಂದ್ರೆ ನಾವು ಕಾಂಟ್ರಾಸ್ಟ್ ಅಲ್ಲೇ ಮಾಡ್ಬೇಕು, ಓಕೆನಾ? ಸೊ ಇವಾಗ ನೋಡಿ, ಈ ಥ್ರೆಡ್ ಪೈಪಿಂಗ್ ನಾನು ಇದಕ್ಕೆ ತಂದಿರೋದು, ರೆಡಿಮೇಡೇ ತಂದಿದ್ದೀನಿ. ಏನಕ್ಕಂದ್ರೆ ಕಾಂಟ್ರಾಸ್ಟ್ ಬೇಕು. ಸೊ ಇದಕ್ಕೆ ಇದು ಮ್ಯಾಚ್ ಆಗುತ್ತೆ, ಕಾಂಟ್ರಾಸ್ಟ್ ಅಲ್ಲಿ ಕಾಣುತ್ತೆ ಅನ್ನೋ ಕಾರಣಕ್ಕೆ. ಸೊ ಇದನ್ನ ನಾನು ನಿಮ್ಗೆ ಮಾಡಿ ತೋರಿಸಿದ್ದು, ಈ ರೀತಿ ಥ್ರೆಡ್ ಪೈಪಿಂಗ್ ಮಾಡ್ಕೊಳ್ಬೇಕು ಅಂತ. ಸೊ ಈ ಥ್ರೆಡ್ ಪೈಪಿಂಗ್ ನ ನಾನು ಇಲ್ಲಿ ಅಟ್ಯಾಚ್ ಮಾಡೋದ್ರಿಂದ ಇಲ್ಲಿ ಏನು ಹೈಲೈಟ್ ಕಾಣಲ್ಲ, ಬಟ್ ಪೈಪಿಂಗ್ ಚೆನ್ನಾಗಿ ಬರುತ್ತೆ ಅಷ್ಟೇ, ಹೈಲೈಟ್ ಕಾಣಲ್ಲ. ಹೈಲೈಟ್ ಆಗಿ ಕಾಣ್ಬೇಕು ಅಂದ್ರೆ ಥ್ರೆಡ್ ಪೈಪಿಂಗು ಕಾಂಟ್ರಾಸ್ಟ್ ಅಲ್ಲಿ ಇರ್ಬೇಕು, ಓಕೆನಾ? ಆ ಫ್ಯಾಬ್ರಿಕ್ಗೂ ದುಡ್ಡು ಇನ್ವೆಸ್ಟ್ ಮಾಡ್ಬೇಕು, ನೀವು ಪ್ರೆಷರ್ ಫುಟ್ ಎಲ್ಲ ಹಾಕಿ ಮಾಡ್ಬೇಕು. ಸೊ ಅದ್ರ ಬದಲು 10 ರೂಪಾಯಿ ಕೊಟ್ರೆ ನಿಮ್ಗೆ 1 ಮೀಟರ್ ಥ್ರೆಡ್ ಪೈಪಿಂಗ್ ಬಂದ್ಬಿಡುತ್ತೆ, ಬರೀ 10 ರೂಪಾಯಿ ಅಷ್ಟೇ, ಆರಾಮ್ಸಿ ಮಾಡ್ಬೋದು. ಸೊ ಯಾರ್ಯಾರೆಲ್ಲ ಸ್ಮಾಲ್ ಮಿಷಿನ್ ಮನೆಯಲ್ಲಿ ಇದೆ, ಸೊ ಅಂಥವ್ರು ಈ ಟೆಕ್ನಿಕ್ ನ ಯೂಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದೀನಿ, ಓಕೆನಾ? ನೋಡಿ, ಇನ್ನೋಟ್ ಮಾಡಿದೀನಿ, ಇಲ್ಲಿ ಕಚ್ಚಾ ಇಲ್ಲ. ಈ ರೀತಿ ಫಿನಿಶ್ ಮಾಡ್ಕೊಳ್ಳಿ. ಫಿನಿಶಿಂಗ್ ಮಾಡ್ಕೊಂಡು ಈ ಥ್ರೆಡ್ ಪೈಪಿಂಗ್ ನ ಡೈರೆಕ್ಟ್ ಅಟ್ಯಾಚ್ ಮಾಡ್ಬಿಡಿ. ನಾರ್ಮಲ್ ಫೂಟೇ ಸಾಕು. ಈ ರೀತಿ ನೀವು ಪೈಪಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಕೆ ಯಾವುದೇ ಹಾಫ್ ಟೆನ್ಷನ್ ನ ಅವಶ್ಯಕತೆ ಇಲ್ಲ. ನೋಡಿ, ಆರಾಮಾಗಿ ಅಟ್ಯಾಚ್ ಮಾಡ್ಬೋದು, ಯಾವುದೂ ಪ್ರಾಬ್ಲಮ್ ಇಲ್ಲ. ಸೊ ನನ್ನ ಪ್ರಕಾರ ಈ ಟೆನ್ಷನ್ ಈ ರೀತಿ ಅರ್ಧಕ್ಕೆ ಇಟ್ಬಿಟ್ಟು ನಾವು ಥ್ರೆಡ್ ಪೈಪಿಂಗ್ ಮಾಡ್ಬೋದು, ಈ ಟ್ರಿಕ್ಸ್ ಉಪಯೋಗಿಸಿ ಸೊ ಇದೆಲ್ಲ ಆ ಟ್ರಿಕ್ ನ ಉಪಯೋಗಿಸಿ ವಿಡಿಯೋ ಮಾಡಕ್ ಅಷ್ಟೆಲ್ಲ ಆಯ್ತು, ಅದನ್ನ ಲೈಫ್ ಲಾಂಗ್ ನಾವ್ ಅದನ್ನ ಕೆಲ್ಸಕ್ಕೆ ಅಳವಡಿಸ್ಕೊಳಕ್ ಆಗಲ್ಲ. ಕೆಲ್ಸ ಕೆಲ್ಸನೇ, ಓಕೆನಾ? ಕಸ್ಟಮರ್ ದೇವ್ರಿದ್ದಂಗೆ. ಅವ್ರ ಬಟ್ಟೆ ಕೊಟ್ರೆ ನಾವು ಸ್ಟಿಚ್ ಮಾಡೋದು, ಅವ್ರ ಕೆಲ್ಸನ ನಾವು ನೀಟಾಗಿ ಮಾಡ್ಕೊಡ್ಬೇಕು. ಟ್ರಿಕ್ಸ್ ಎಲ್ಲ ಉಪಯೋಗಿಸಿ ಹಾಳು ಮಾಡೋದ್ರಲ್ಲಿ ಅರ್ಥ ಇಲ್ಲ. ನಾನು ಏನ್ ಹೇಳ್ತಾ ಇದೀನಿ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಯಾವುದೇ ಟ್ರಿಕ್ಸ್ ಉಪಯೋಗಿಸಲ್ಲ. ಒಂದು ಈ ರೀತಿ ಮಾಡ್ಕೊಳ್ತೀನಿ, ಅಥವಾ ನಾನು ಆಫ್ ಪ್ರೆಷರ್ ಫುಟ್ ಉಪಯೋಗಿಸಿ ಥ್ರೆಡ್ ಪೈಪಿಂಗ್ ನ ನಾನೇ ಮಾಡಿನೂ ಮಾಡ್ಕೊಳ್ತೀನಿ. ಎರಡು ದಾರಿಲೂ ಮಾಡ್ತೀನಿ. ನೋಡಿ ಚೆನ್ನಾಗ್ ಬಂದಿಲ್ವಾ? ನೋಡಿ, ನಾನು ಝೂಮಲ್ಲೇ ತೋರಿಸ್ತಾ ಇದೀನಿ, ತುಂಬಾ ಹತ್ರದಿಂದ ಇಟ್ಟಿದ್ದೀನಿ ಕ್ಯಾಮ್ರಾನ. ಇನ್ಸೈಡು ಫಿನಿಶಿಂಗ್ ಇದೆ. 10 ರೂಪಾಯಿ ಕೊಟ್ರೆ ರೆಡಿಮೇಡ್ ಪೈಪಿಂಗ್ ಸಿಗುತ್ತೆ. ಪವರ್ ಮಿಷಿನ್ ಅಲ್ಲ, ನಾರ್ಮಲ್ ಮಿಷಿನ್ ಅಲ್ಲಿ ನಾರ್ಮಲ್ ಫೂಟ್ ಅಲ್ಲಿ ನೀವು ಈ ರೀತಿ ಥ್ರೆಡ್ ಪೈಪಿಂಗ್ ನ ರೆಡಿ ತಂದು ಈ ರೀತಿ ಅಟ್ಯಾಚ್ ಮಾಡೋದ್ರಿಂದ ಬ್ಲೌಸ್ ಸ್ಟಿಚಿಂಗು ಈಸಿ, ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ನಾರ್ಮಲ್ ಮಷಿನ್ ಇರೋರು ಥ್ರೆಡ್ ಪೈಪಿಂಗ್ ನ ಆರಾಮ್ಸೆ ಯೂಸ್ ಮಾಡಬಹುದು. ಜಸ್ಟ್ ಅದನ್ನ ಎಡ್ಜಲ್ಲಿ ಇಟ್ಕೊಂಡು ಸ್ಟಿಚ್ ಹಾಕೊಳ್ತಾ ಬರೋದಷ್ಟೇ. ನೋಡಿ ಈ ರೀತಿ.
ನೋಡಿ, ಕಾಂಟ್ರಾಸ್ಟ್ ಅಲ್ಲಿ ಏನು ಮಾಡಿಲ್ಲ, ನಾರ್ಮಲ್ ಫುಟೆ ಹಾಕಿದ್ದೀನಿ. ಇನ್ನೋಟ್ ಮಾಡಿ ಫಿನಿಶಿಂಗ್ ಮಾಡ್ಕೊಂಡಿದ್ದೆ ಬ್ಲೌಸ್ನ. ಆ ರೀತಿ ಫಿನಿಶಿಂಗ್ ಮಾಡ್ಕೊಳ್ಳಿ ನೆಕ್ನ. ಸೊ ಡೈರೆಕ್ಟು ಈ ರೀತಿ ರೆಡಿ ಪೈಪಿಂಗ್ನ ತಗೊಂಬಂದು ಡಿಸೈನ್ ಮಾಡ್ಲಿ. ನೀವು ಡಿಸೈನ್ ಮಾಡೋ ಟೈಮಲ್ಲೂ ನಾವು ಥ್ರೆಡ್ ಪೈಪಿಂಗ್ನ ಯೂಸ್ ಮಾಡ್ತೀವಿ. ನೋಡಿ, ಡಿಸೈನ್ ಮಾಡೋ ಟೈಮಲ್ಲೂ ನಾವು ಥ್ರೆಡ್ ಪೈಪಿಂಗ್ನ ಯೂಸ್ ಮಾಡ್ತೀವಿ. ಏನಾದ್ರು ಪ್ಯಾಚ್ ವರ್ಕ್ ಡಿಸೈನ್ ಮಾಡ್ತೀವಿ, ಆ ಥರ ಎಲ್ಲ ಅಂತಂದ್ರೂ ನಾವು ಯೂಸ್ ಮಾಡ್ತೀವಿ. ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬಂದಿದೆ. ಇನ್ಸೈಡ್ ನೋಡಿ, ಇನ್ಸೈಡ್ ಇದು ಹಾಕಿರೋದು, ಓಕೆನಾ? ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಯಾರ್ಯಾರೆಲ್ಲ ತುಳಿಯೋ ಮಿಷಿನ್ ಮನೇಲಿ ಇಟ್ಕೊಂಡಿದ್ದೀರಾ, ಥ್ರೆಡ್ ಪೈಪಿಂಗ್ ಮಾಡಕ್ ಆಗ್ತಾ ಇಲ್ಲ, ನಾವು ಥ್ರೆಡ್ ಪೈಪಿಂಗ್ ಮಾಡ್ಬೇಕು ಅನ್ನೋದು ಮೈಂಡಲ್ಲಿ ಇಟ್ಕೊಂಡಿದ್ದೀರಾ, ಈ ದಾರಿನ ಉಪಯೋಗಿಸಿ. ಪವರ್ ಮಿಷಿನ್ ಇಟ್ಕೊಂಡಿರೋರು ಹಾಫ್ ಟೆನ್ಷನ್ ನ ಕಂಪಲ್ಸರಿ ಯೂಸ್ ಮಾಡಿ, ಹಾಫ್ ಟೆನ್ಷನ್ ನ, ಓಕೆನಾ? ಸಣ್ಣ ಮಿಷಿನ್ದು ಹಾಫ್ ಟೆನ್ಷನ್ ಸಿಕ್ಕತ್ತೆ, ನಿಯರ್ ಬೈ ಸಣ್ಣ ಪುಟ್ಟ ಶಾಪ್ಗಳಲ್ಲಿ ಸಿಗಲ್ಲ. ಒಂದು ಯಾವ್ದಾದ್ರು ಒಂದು ದೊಡ್ಡ ಮಾರ್ಕೆಟ್ ಇದ್ರೆ ಅಲ್ಲಿ ಹೋಗಿ ಸರ್ಚ್ ಮಾಡಿ ಸಿಗುತ್ತೆ. ಸರ್ಚ್ ಮಾಡಿದ್ರೆ ಏನ್ ಮನೆಯಲ್ಲೇ ಕೂತ್ಕೊಂಡು ತುಂಬಾನೇ ಸರ್ಚ್ ಮಾಡಿ ಕಲ್ತಿರೋದಿದೆ, ಓಕೆನಾ? ತುಂಬಾ ವಿಷಯಗಳನ್ನ ನಾವು ಕಲ್ತ್ಕೊಂಡಿರೋದಿದೆ. ಇವಾಗೆಲ್ಲ ಸ್ಮಾರ್ಟ್ ಫೋನ್ ಇದೆ ಎಲ್ರ ಕೈಯಲ್ಲಿ, ಏನ್ ಬೇಕಾದ್ರೂ ಕಂಡುಹಿಡಿಬೋದು, ಏನ್ ಬೇಕಾದ್ರೂ ಸರ್ಚ್ ಮಾಡ್ಬೋದು. ಸೊ ಹಾಗೆ ನಿಮ್ಮ ನಿಯರ್ ಬೈ ಮಾರ್ಕೆಟ್ ಅಲ್ಲಿ ಹೋಗಿ ಸರ್ಚ್ ಮಾಡಿ, 100% ಸಿಗುತ್ತೆ. ಪ್ರೆಷರ್ ಇದು ಪವರ್ ಮಿಷಿನ್ ಇರೋರು ಈ ಪ್ರೆಷರ್ ಫುಟ್ ಯೂಸ್ ಮಾಡಿ ನೀವೇ ಮನೇಲೆ ಥ್ರೆಡ್ ಪೈಪಿಂಗ್ ಮಾಡ್ಕೊಳ್ಬೋದು. ಇಲ್ಲ ನಮ್ಮ ಹತ್ರ ಇಲ್ಲ ಅಂದವರು ನೋಡಿ, ಈ ರೀತಿ ಕಾಂಟ್ರಾಸ್ಟ್ ಅಲ್ಲಿ ಪೈಪಿಂಗ್ ತಗೊಂಬಂದ್ ಹಾಕಿ, ನಿಮ್ ಕೆಲ್ಸನೂ ರಿಚ್ ಆಗಿ ಕಾಣುತ್ತೆ, ನಿಮ್ಗೆ ಥ್ರೆಡ್ ಪೈಪಿಂಗ್ ಮಾಡ್ದಂಗೂ ಆಗುತ್ತೆ, ಮತ್ತೆ ಥ್ರೆಡ್ ಪೈಪಿಂಗ್ ಬಹಳ ಈಸಿ ಕೂಡ, ಓಕೆನಾ? ನಿಮ್ಮ ಡೌಟ್ಗೆಲ್ಲ ಕ್ಲಾರಿಟಿ ಸಿಕ್ತು ಅನ್ಕೊಳ್ತೀನಿ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಸೆಪ್ಟೆಂಬರ್ 20ನೇ ತಾರೀಕು ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರು ಆಗ್ತಾ ಇದೆ. ಸೇರ್ಕೊಳ್ಳೋಂಥವ್ರು, ಇಂಟ್ರೆಸ್ಟ್ ಇರೋರು ಸೇರ್ಕೊಳ್ಬೋದು. ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.